ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಮುಖದ ಕಪ್ಪು ಕಲೆಗಳು ಅಥವಾ ಕಣ್ಣು ಕೆಳಗಿನ ಡಾರ್ಕ್ ಸರ್ಕಲ್ಸ್ ಅನ್ನು ಬಾದಾಮಿ ಎಣ್ಣೆ ಬಳಸಿ ಹೇಗೆ ಕಡಿಮೆ ಮಾಡಬಹುದು ಅಂತ. ಇದು ಮನೆಮದ್ದಿಯಾಗಿದ್ದು ಬೆಲೆ ಕಡಿಮೆ, ಪರಿಣಾಮಕಾರಿಯೂ ಆಗಿದೆ. ಬಾದಾಮಿ ಎಣ್ಣೆಯ ಉಪಯೋಗದಿಂದ ನಿಮ್ಮ ಮುಖದ ಮೇಲೆ ನೈಸರ್ಗಿಕ ಉಜ್ವಲತೆ ಬರುತ್ತದೆ. ಕಪ್ಪು ಕಲೆಗಳ ಕಾರಣಗಳು. ಮೊದಲು ನೋಡೋಣ ಕಪ್ಪು ಕಲೆಗಳಾಗೋಕೆ ಪ್ರಮುಖ ಕಾರಣಗಳು ಏನು? ನಿದ್ರೆ ಕೊರತೆ, ಒತ್ತಡ, ನೀರಿನ ಕೊರತೆ, ಡಿಹೈಡ್ರೇಷನ್, ಹೆಚ್ಚು ಮೊಬೈಲ್, ಲ್ಯಾಪ್ಟಾಪ್ ಬಳಕೆ, ತ್ವಚೆಯಲ್ಲಿರುವ ಪೋಷಕಾಂಶಗಳ ಕೊರತೆ, ಜೆನೆಟಿಕ್ ಆಗಿ ಬರುತ್ತದೆ ಕೆಲವರಿಗೆ. ಈ ಎಲ್ಲ ಸಮಸ್ಯೆಗಳಿಗೆ ಸ್ಮಾರ್ಟ್ ಪರಿಹಾರವೇ ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆಯಲ್ಲಿರುವ ಗುಣಲಕ್ಷಣಗಳು. ಬಾದಾಮಿ ಎಣ್ಣೆ ಇಷ್ಟು ಪರಿಣಾಮಕಾರಿ ಯಾಕೆ? ವಿಟಮಿನ್ ಚರ್ಮಕ್ಕೆ ಪೋಷಣೆಯನ್ನು ಒದಗಿಸುತ್ತದೆ. ವಿಟಮಿನ್ ಕೆ ರಕ್ತದ ಓಟ ಸುಧಾರಣೆ ಮಾಡುತ್ತದೆ. ಫ್ಯಾಟಿ ಆಸಿಡ್ಸ್ ತ್ವಚೆಗೆ ತೇವಾಂಶ ನೀಡುತ್ತದೆ. ಆಂಟಿಆಕ್ಸಿಡೆಂಟ್ಸ್ ಹಳೆಯ ಕಲೆಗಳನ್ನು ತೆಗೆಯಲು ಸಹಾಯ ಮಾಡುತ್ತದೆ. ಇವು ಎಲ್ಲವೂ ಸೇರಿ ನಿಮ್ಮ ಮುಖದ ಕಪ್ಪು ಕಲೆಗಳನ್ನು ಹೀರಿಕೊಂಡು ಹೋಗುತ್ತವೆ. ಹೇಗೆ ಬಳಸಬೇಕು? ಬಾದಾಮಿ ಎಣ್ಣೆ ಬಳಸುವ ಸರಳ ವಿಧಾನ. ಮೊದಲು ನಿಮ್ಮ ಮುಖವನ್ನು ಫೇಸ್ ವಾಶ್ ಅಥವಾ ತಣ್ಣನೆಯ ನೀರಿನಿಂದ ತೊಳೆಯಿರಿ. ಒಂದು ಅಥವಾ ಎರಡು ಹನಿ ಬಾದಾಮಿ ಎಣ್ಣೆ ತೆಗೆದುಕೊಳ್ಳಿ. ಬೆರಳಿನ ತುದಿಗಳನ್ನು ಬಳಸಿ ಕಣ್ಣಿನ ಕೆಳಭಾಗದಲ್ಲಿ ಮೃದುವಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡುವಾಗ ಸುತ್ತುವ ರೀತಿಯಲ್ಲಿ ಎರಡು ಮೈನಸ್ ಮೂರು ನಿಮಿಷ ಮ್ಯಾಲದಂತೆ ಮಸಾಜ್ ಮಾಡಿರಿ. ಇದನ್ನು ರಾತ್ರಿ ಮಲಗುವ ಮೊದಲು ಮಾಡಿ. ಬೆಳಿಗ್ಗೆ ಮುಖ ತೊಳೆಯಿರಿ. ಈ ವಿಧಾನವನ್ನು ಹಪ್ತೆಗೆ ಕನಿಷ್ಠ ನಾಲ್ಕು ಮೈನಸ್ ಐದು ದಿನ ಮಾಡಿದರೆ ಉತ್ತಮ ಫಲಿತಾಂಶ ಸಿಗುತ್ತೆ. ಪ್ರತಿದಿನ ರಾತ್ರಿ ಸರಿಯಾಗಿ ನಿದ್ರೆ ಮಾಡಿ. ದಿನಕ್ಕೆ ಕನಿಷ್ಠ ಎಂಟು ಗ್ಲಾಸ್ ನೀರು ಕುಡಿಯಿ. ಕಣ್ಣುಗಳಿಗೆ ತಂಪು ಪ್ಯಾಕ್, ಕೋಲ್ಡ್ ಕಂಪ್ರೆಸ್ ಹಾಕಬಹುದು. ಹೆಚ್ಚು ಸಮಯ ಮೊಬೈಲ್ ಮುಂದೆ ಕಳೆಯಬೇಡಿ. ತಾಜಾ ಹಣ್ಣು, ತರಕಾರಿ ಸೇವನೆ ಮಾಡಿ. ಬಾದಾಮಿ ಎಣ್ಣೆ ನೈಸರ್ಗಿಕ, ರಾಸಾಯನಿಕ ಮುಕ್ತ ಪರಿಹಾರ. ಇದು ನಿಮ್ಮ ಮುಖದ ಕಪ್ಪು ಕಲೆಗಳಿಗೆ ಮತ್ತು ಕಣ್ಣುಗಳ ಕೆಳಗಿನ ಕಪ್ಪು ಗುಂಡಿಗಳಿಗೆ ಉತ್ತಮ ಪರಿಹಾರ. ಇವತ್ತಿನ ಟಿಪ್ ನಿಮಗೆ ಉಪಯೋಗ ಆಗಿದೆಯಾ? ಆದ್ರೆ ಈ ವಿಡಿಯೋಗೆ ಲೈಕ್ ಹಾಕಿ, ನಿಮ್ಮ ಅನುಭವ ಕಮೆಂಟ್ ಮಾಡಿ ಹಾಗೂ ಇಂತಹ ನೈಸರ್ಗಿಕ ಮನೆಮದ್ದುಗಳಿಗಾಗಿ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಹೆಚ್ಚು ಆಕರ್ಷಕವಾಗಿ ಕಂಗೊಳಿಸಲಿ ಅನ್ನೋದು ನಮ್ಮ ಹಾರೈಕೆ. ಧನ್ಯವಾದಗಳು.